ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ನಿನ್ನೆಯ ದಿವಸ ಪ್ರಾಜ್ಞ ಮತ್ತು ಈಶ್ವರರ ವಿಚಾರವನ್ನು ನೋಡಿದ್ದೇವೆ. ಸಮಷ್ಟಿ ಮತ್ತು ವ್ಯಷ್ಟಿಯ ಅಭಿಪ್ರಾಯದಿಂದ ಸಮಷ್ಟಿ ಉಪಹಿತವಾದ ಚೈತನ್ಯಕ್ಕೆ ಈಶ್ವರ ಎಂತಲೂ, ವ್ಯಷ್ಟಿ ಉಪಹಿತವಾದಂತಹ ಚೈತನ್ಯಕ್ಕೆ ಪ್ರಾಜ್ಞ ಅಂತ ಹೆಸರು. ಆ ಉಪಹಿತವಾದದ್ದು ಯಾವುದು ಅಂದರೆ ಅಜ್ಞಾನ. ಇದನ್ನು ನಿರೂಪಣೆ ಮಾಡುವಂತಹ ಅವಶ್ಯಕತೆ ಏನು ಅಂದರೆ, ಇಲ್ಲಿ ಚೈತನ್ಯದಲ್ಲಿ ಯಾವ ಭೇದವೂ ಇಲ್ಲ. ಸಮಷ್ಟಿ ಮತ್ತು ವ್ಯಷ್ಟಿ ಅಭಿಪ್ರಾಯದಿಂದ ಸರ್ವಜ್ಞತ್ವ ಮತ್ತು ಅಲ್ಪಜ್ಞತ್ವ ಎಂಬಂತಹ ಭೇದವೇ ಹೊರತು ವಸ್ತುತಃ ಈ ಚೈತನ್ಯದಲ್ಲಿ ಭೇದ ಇಲ್ಲ ಅಂತ ಹೇಳೋದು ತಾತ್ಪರ್ಯ. ಅದನ್ನೇ ಹೇಳ್ತಾರೆ, ಅನಯೋಹೋ ಸಮಷ್ಟಿ ವ್ಯಷ್ಟ್ಯೋಹೋ ವನವೃಕ್ಷಯೋರಿವ ಜಲಾಶಯ ಜಲಯೋರಿವ ವಾ ಅಭೇದ. ಅನಯೋಹೋ ಅಂದರೆ ಈಶ್ವರ ಪ್ರಾಜ್ಞಯೋಹೋ, ಇವರಿಬ್ಬರಿಗೂ ಕೂಡ ಸಮಷ್ಟಿ ವ್ಯಷ್ಟ್ಯೋಹೋ. ಸಮಷ್ಟಿ ಅಂದ್ರೇನು? ಎಲ್ಲವನ್ನು ಸೇರಿಸಿ ಹೇಳೋದು. ವ್ಯಷ್ಟಿ ಅಂದರೆ ಬೇರೆ ಬೇರೆಯಾಗಿ ಹೇಳೋದು. ವೃಕ್ಷ ವನ ವೃಕ್ಷಯೋಹೋ, ಸಮಷ್ಟಿಯಿಂದ ವನ ಅಂತ ಹೇಳ್ತೇವೆ, ವ್ಯಷ್ಟಿಯಿಂದ ಮರ ಅಂತ ಹೇಳ್ತೇವೆ. ಹೇಳುವ ಅಭಿಪ್ರಾಯದಲ್ಲಿ ಭೇದವೇ ಹೊರತು ಅಲ್ಲಿ ಕಾಡು ಮರವನ್ನು ಬಿಟ್ಟು ಇರೋದಿಲ್ಲ. ಮರ ಮತ್ತು ಕಾಡು ಎರಡು ಅಭೇದವೇ, ಅವೆರಡು ಬೇರೆ ಅಲ್ಲ. ಏಕೆ ಬೇರೆಯಲ್ಲ? ಮರಗಳು ಇಲ್ಲದೇ ಇದ್ದರೆ ಅದು ಕಾಡು ಆಗೋದಿಲ್ಲ. ಕಾಡು ಅಂತ ಹೇಳಬೇಕು ಅಂದರೆ ಮರಗಳಿರಬೇಕು. ಹೀಗೆ ಅಭಿಪ್ರಾಯದಿಂದ ಭೇದವೇ ಹೊರತು ವಸ್ತುತಃ ಮರಕ್ಕೂ ಕಾಡಿಗೂ ಭೇದ ಇಲ್ಲ. ಹಾಗೆ ಜಲಾಶಯ ಜಲಯೋರಿವವ, ಜಲಾಶಯಕ್ಕಾಗಲಿ ಜಲಕ್ಕಾಗಲಿ ಇರುವುದು ಯಾವುದು? ಅಭೇದವೇ. ಭೇದ ಹೇಳುವುದು ಔಪಾಧಿಕವಾಗಿ. ಔಪಾಧಿಕತ್ವ ಅಂದ್ರೇನು? ಹೇಳುವಂತಹ ಬುದ್ಧಿ. ಬೇರೆ ಬೇರೆಯಾಗಿ ಹೇಳಬೇಕು ಅಂದರೆ ಜಲಾನಿ ಅಂತ ಹೇಳಬೇಕು, ಜಲಗಳು, ಜಲ, ನೀರು ಅಂತ ಹೇಳಬೇಕು. ಸೇರಿಸಿ ಹೇಳಬೇಕು ಅಂದರೆ ಜಲಾಶಯ ಅಂತ ಹೇಳಬೇಕು. ನೀರಿದ್ದರೆ ಮಾತ್ರ ಜಲಾಶಯ. ಜಲಾಶಯ ಆಗೋದು ಯಾವಾಗ? ನೀರಿದ್ದಾಗ. ಒಟ್ಟಿನಲ್ಲಿ ಏನು ಹೇಳಿದಾಗಾಯಿತು?
ಹೇಳುವ ಅಭಿಪ್ರಾಯ ಮಾತ್ರ ಭೇದವೇ ಹೊರತು ಕಾಡು ಮತ್ತೆ ಮರ, ಜಲ ಮತ್ತು ಜಲಾಶಯ ಈ ಎರಡೂ ಅಭೇದವೇ. ಹಾಗೆ ಈ ಎರಡೂ ಚೈತನ್ಯ ವಸ್ತು ಯಾವುದಿದೆಯೋ ಆ ವಸ್ತುವಿನಲ್ಲಿ ಅಲ್ಪಜ್ಞತ್ವ ಮತ್ತು ಸರ್ವಜ್ಞತ್ವ ಹೇಳೋದು ಮಾತ್ರ ಭಿನ್ನತ್ವವಾಗಿ ತೋರುತ್ತೆ. ವಸ್ತುತಃ ಚೈತನ್ಯದಲ್ಲಿ ಯಾವ ಭೇದವೂ ಇಲ್ಲ. ಅದನ್ನು ಹೇಳ್ತಾರೆ. ಏತದುಪಹಿತಯೋ ಈಶ್ವರ ಪ್ರಾಜ್ಞೆಯೋರಪಿ. ಏತದುಪಹಿತಯೋ ಅಂದರೆ ಅಜ್ಞಾನ ಉಪಹಿತಯೋ ಅಂತ. ಅಜ್ಞಾನದಿಂದ ಉಪಹಿತವಾದಾಗ ಸಮಷ್ಟಿ ಅಭಿಪ್ರಾಯದಿಂದ ಈಶ್ವರ ಅಂತ ಹೇಳಿದ್ದೇವೆ, ವ್ಯಷ್ಟಿ ಅಭಿಪ್ರಾಯದಿಂದ ಪ್ರಾಜ್ಞ ಅಂತ ಕರೆದಿದ್ದೇವೆ. ಈಶ್ವರ ಪ್ರಾಜ್ಞೆಯೋರಪಿ ವನವೃಕ್ಷ ತದವಚ್ಛಿನ್ನ ಆಕಾಶಯೋರಿವ ಜಲಾಶಯ ಜಲಗತ ಪ್ರತಿಬಿಂಬ ಆಕಾಶಯೋರಿವ ವಾ ಅಭೇದ. ನಿನ್ನೆ ಹೇಳಿದಂತೆ ಅಭೇದವನ್ನು ಹೇಳುವುದರಲ್ಲಿ ತಾತ್ಪರ್ಯ ಹೇಗೆ ಅಂತ ಉದಾಹರಣೆಯಲ್ಲಿ ಹೇಳ್ತಾರೆ. ವನ ವೃಕ್ಷ, ಕಾಡು ಮತ್ತು ಮರ, ಈ ಎರಡಲ್ಲೂ ಕೂಡ ಏನಿದೆ? ಮಧ್ಯದಲ್ಲಿ ಜಾಗ ಇದೆ. ಆ ಜಾಗಕ್ಕೆ ಏನು ಹೇಳ್ತೇವೆ? ಆಕಾಶ ಅಂತ ಹೇಳ್ತೇವೆ. ಅದನ್ನೇ ಸಂಸ್ಕೃತದಲ್ಲಿ ಅವಿಚ್ಛಿನ್ನ ಅಂತ ಹೇಳ್ತೇವೆ. ಘಟಾವಚ್ಛಿನ್ನ, ಮಠಾವಚ್ಛಿನ್ನ, ವೃಕ್ಷಾವಚ್ಛಿನ್ನ. ಅವಚ್ಛಿನ್ನ ಅಂದರೆ ಆವರಿಸಿರೋದು ಅಂತ. ಕಾಡಿನ ಸುತ್ತ ಇರುವುದು, ಮರದ ಸುತ್ತ ಇರುವುದು. ನಾವು ಒಂದೇ ಆಕಾಶವನ್ನು ಎರಡು ರೀತಿಯಲ್ಲಿ ಹೇಳ್ತೇವೆ. ವನಾವಚ್ಛಿನ್ನ ಆಕಾಶ, ವೃಕ್ಷಾವಚ್ಛಿನ್ನ ಆಕಾಶ ಅಂತ. ಒಂದೊಂದು ಮರವನ್ನಿಟ್ಕೊಂಡಾಗ ವೃಕ್ಷಾವಚ್ಛಿನ್ನ ಆಕಾಶ, ವೃಕ್ಷವನ್ನು ಸುತ್ತುವರಿದ ಆಕಾಶ. ಎಲ್ಲ ಮರವನ್ನು ಲಕ್ಷ್ಯದಲ್ಲಿಟ್ಟುಕೊಂಡಾಗ ಕಾಡನ್ನು ಸುತ್ತುವರಿದ ಆಕಾಶ. ಹಾಗಾದರೆ ಆ ಆಕಾಶ ಬೇರೆ, ಈ ಆಕಾಶ ಬೇರೆ ಅಂತ ಹೇಳಬೇಕಾ? ಕಾಡಿನಲ್ಲಿ ಆವರಿಸಿದ ಆಕಾಶವೇ ಬೇರೆ, ಮರವನ್ನು ಆವರಿಸಿದ ಆಕಾಶವೇ ಬೇರೆ ಅಂತೇನಾದರೂ ಅಭಿಪ್ರಾಯ ಇದೆಯಾ? ಅಲ್ಲ, ಇರುವ ಆಕಾಶ ಒಂದೇ. ಹೇಳುವ ಅಭಿಪ್ರಾಯ ಮಾತ್ರ ಕಾಡಿನ ಸುತ್ತಲಿರುವ ಆಕಾಶ, ಮರದ ಸುತ್ತಲಿರುವ ಆಕಾಶ. ಆದರೆ ಆ ಆಕಾಶದಲ್ಲಿ ಯಾವ ಭೇದವೂ ಇಲ್ಲ. ಅದನ್ನು ಹೇಳಿದ್ದಾರೆ. ವನವೃಕ್ಷ ಅವಿಚ್ಛಿನ್ನ ಆಕಾಶಯೋರಿವ ಅಂತ ಒಂದು ಉದಾಹರಣೆ. ಇನ್ನೊಂದು ಉದಾಹರಣೆ ಹೇಳ್ತಾರೆ. ಜಲಾಶಯ ಜಲಗತ ಪ್ರತಿಬಿಂಬ ಆಕಾಶಯೋರಿವ ವಾ.
ಎರಡನೇ ಉದಾಹರಣೆ, ನೀರಿನಲ್ಲಿ ಏನಾಗತ್ತೆ? ಆಕಾಶದ ಪ್ರತಿಬಿಂಬ ಕಾಣುತ್ತೆ. ಜಲಾಶಯದಲ್ಲಿ ದೊಡ್ಡ ಆಕಾಶದ ಪ್ರತಿಬಿಂಬ ಕಾಣುತ್ತೆ. ನೀರಿನಲ್ಲಿ ಅಲ್ಪವಾದಂತಹ ನೀರಿನ ಗಾತ್ರ ಎಷ್ಟಿದೆಯೋ ಅಷ್ಟು ಆಕಾಶದ ಪ್ರತಿಬಿಂಬ ಕಾಣುತ್ತೆ. ಇಲ್ಲೊಂದು ಪ್ರಶ್ನೆ, ಜಲಾಶಯದಲ್ಲಿ ಪ್ರತಿಬಿಂಬಿತ ಆದಂತಹ ಆಕಾಶವೇ ಬೇರೆ, ಜಲದಲ್ಲಿ ಪ್ರತಿಬಿಂಬಿತವಾದ ಆಕಾಶವೇ ಬೇರೆ ಅಂತ ಹೇಳಬೇಕು, ಅಥವಾ ಆ ಆಕಾಶವೂ ಒಂದೇ ಈ ಆಕಾಶವೂ ಒಂದೇ ಅಂತ ಹೇಳಬೇಕಾ? ಇಲ್ಲಿ ಏನು ಸಂಶಯ ಇಲ್ಲ, ಸ್ಪಷ್ಟ. ಏನು, ಒಂದಾದ ಆಕಾಶ ಜಲಾಶಯದಲ್ಲೂ ತೋರುತ್ತೆ, ನೀರಿನಲ್ಲೂ ತೋರುತ್ತೆ. ನೀರು ಅಂತ ಇಟ್ಟುಕೊಂಡಾಗ ನೀರಿನಲ್ಲಿ ತೋರಿದ ಆಕಾಶಕ್ಕೆ ಜಲಗತ ಪ್ರತಿಬಿಂಬ ಆಕಾಶ ಅಂತ ಹೇಳ್ತೇವೆ. ಜಲಾಶಯವನ್ನು ಇಟ್ಟುಕೊಂಡಾಗ ಜಲಾಶಯಗತ ಪ್ರತಿಬಿಂಬ ಆಕಾಶ ಅಂತ ಹೇಳ್ತೇವೆ. ನೂರಾರು ಕೊಡಪಾನ ಇದೆ, 100 ಕೊಡಪಾನಗಳಲ್ಲಿ ಸೂರ್ಯ ನೂರಾಗಿ ಪ್ರತಿಬಿಂಬಿತನಾಗಿ ಕಾಣ್ತಾನೆ. ಬಿಂಬಭೂತನಾದ ಸೂರ್ಯ ನೂರಾಗಿದ್ದಾನ, ಸಾವಿರ ಆಗಿದ್ದಾನ ಅಂದರೆ ಇಲ್ಲ. ಒಂದಾದ ಸೂರ್ಯ ಎಷ್ಟು ಘಟಗಳಿದೆಯೋ, ಎಷ್ಟು ಉಪಾಧಿ ಇದೆಯೋ ಆ ಉಪಾಧಿಯನ್ನು ಆಶ್ರಯಿಸಿ ಬೇರೆ ಬೇರೆ ರೀತಿಯಲ್ಲಿ ತೋರ್ತಾನೆ. ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಇದನ್ನು ಏಕೆ ಹೇಳ್ತಾ ಇದ್ದಾರೆ ಅಂದರೆ, ಈ ಎರಡೂ ಉದಾಹರಣೆಯನ್ನು ತೆಗೆದುಕೊಂಡಿದ್ದೇಕೆ? ಒಂದು ವೇದಾಂತದಲ್ಲಿ ಅವಚ್ಛೇದವಾದ ಅಂತಿದೆ, ಮತ್ತೊಂದು ಪ್ರತಿಬಿಂಬಿತವಾದ ಅಂತ. ಏನಿದ್ರ ಅರ್ಥ? ಜೀವ ಅಂದರೆ ಯಾರು ಅಂತ ಪ್ರಶ್ನೆಗೆ ಭಾಮತಿ ಪ್ರಸ್ಥಾನದವರು ಹೇಳ್ತಾರೆ, ಅಂತಃಕರಣದಿಂದ ಆವರಿಸಲ್ಪಟ್ಟವನು ಜೀವ. ಅವಚ್ಛೇದವಾದ. ಅವಚ್ಛೇದ ಅಂದ್ರೇನು? ಅದರಿಂದ ಆವರಿಸಲ್ಪಟ್ಟಿರೋದು ಅಂತ. ಇನ್ನು ವಿವರಣ ಪ್ರಸ್ಥಾನಕಾರರು ಹೇಳ್ತಾರೆ, ಅಂತಃಕರಣದಲ್ಲಿ ಪ್ರತಿಬಿಂಬಿತನಾದವನು ಜೀವ. ಇದಕ್ಕೆ ಪ್ರತಿಬಿಂಬವಾದ ಅಂತ ಹೇಳ್ತೇವೆ. ಈ ಎರಡೂ ವಾದದಲ್ಲಿ ಅಸ್ವಾರಸ್ಯ ಇಲ್ಲ. ಏನು ಹೇಳಿದ್ದಾರೆ? ಅಧ್ಯಾರೋಪ ಅಪವಾದಾಭ್ಯಾಂ, ಹೇಗಾದರೂ ಮಾಡಿ ಈ ತತ್ವವನ್ನು ನಮಗೆ ತಿಳಿಸ್ಕೊಡ್ಬೇಕು. ನಮ್ಮ ಬುದ್ಧಿಗೆ ಅವಚ್ಛೇದವಾದ ಇಷ್ಟ ಆದರೆ ಅವಚ್ಛೇದವಾದವನ್ನು ಇಟ್ಟುಕೊಂಡು ತತ್ವವನ್ನು ತಿಳ್ಕೊಳ್ಬಹುದು, ಪ್ರತಿಬಿಂಬವಾದ ಇಷ್ಟ ಆದರೆ ಪ್ರತಿಬಿಂಬವಾದವನ್ನು ಆಶ್ರಯಿಸಬಹುದು. ಅದಕ್ಕೆ ಸುರೇಶ್ವರರು ಹೇಳ್ತಾರೆ, ಯಾರ ಯಾರ ಮತಿಯು ಯಾವ ಯಾವ ಪ್ರವೃತ್ತಿಯನ್ನು ಹೊಂದತ್ತೋ ಆ ಆ ರೀತಿಯಲ್ಲಿ ವೇದಾಂತದಲ್ಲಿ ಈ ಒಂದು ಬೋಧನೆ ನಡೆಯುತ್ತೆ. ಬೋಧನೆಯ ಮಾರ್ಗದಲ್ಲಿ ಬೇರೆ ಇದ್ದರೂ ಕೂಡ ತತ್ವ ಒಂದೇ. ಅವಚ್ಛೇದವಾದ ಆಗಬಹುದು, ಪ್ರತಿಬಿಂಬವಾದ ಆಗಬಹುದು, ಕೊನೆಯಲ್ಲಿ ಬಂದು ಸೇರೋದು ಆತ್ಮನ ಐಕತ್ವವನ್ನು ನಿರೂಪಣೆ ಮಾಡಲಿಕ್ಕೆ. ಪ್ರತಿಬಿಂಬ ಆಕಾಶಯೋರಿವ ಅಭೇದ ಅಂದರೆ ಅಜ್ಞಾನ ಉಪಹಿತವಾದಂತಹ ಸಮಷ್ಟಿ ಅಭಿಪ್ರಾಯವಾದಂತಹ ಯಾವ ಚೈತನ್ಯ ಈಶ್ವರ ಅಂತ ಹೆಸರಿದೆಯೋ ಅಲ್ಲಿ ಎಲ್ಲ ಜ್ಞಾನ ಇರೋದ್ರಿಂದ ಅವನಿಗೆ ಈಶ್ವರ ಅಂತ ಕರೀತೇವೆ. ಆ ಸರ್ವಜ್ಞತ್ವವನ್ನು ತೆಗೆದು ಹಾಕಿದರೆ ಇರೋದು ಚೈತನ್ಯ ವಸ್ತು. ಇಲ್ಲಿ ಎಲ್ಲ ಜ್ಞಾನ ಇಲ್ಲದೇ ಇರೋದ್ರಿಂದ ಜೀವನಿಗೆ ಅಲ್ಪಜ್ಞತ್ವ ಅಂತ ಕರೀತೇವೆ. ಆ ಅಲ್ಪಜ್ಞತ್ವವನ್ನು ತೆಗೆದರೆ, ಅಲ್ಪಜ್ಞತ್ವ ಮತ್ತು ಸರ್ವಜ್ಞತ್ವ ಎಂಬಂತಹ ಎರಡು ವಿಶೇಷಣ ಇಲ್ಲದೇ ಇದ್ದರೆ ಇರುವ ಚೈತನ್ಯ ವಸ್ತು ಒಂದೇ. ಇದನ್ನೇ ತತ್ವಮಸಿ ಎಂಬಂತಹ ಮಹಾವಾಕ್ಯದಲ್ಲಿ ಮುಂದೆ ನಾವು ನೋಡಲಿಕ್ಕಿದ್ದೇವೆ. ಆಗ ಸ್ಪಷ್ಟವಾಗಿ ಇದರೆಲ್ಲ ಅರ್ಥ ಆಗತ್ತೆ. ಅದು ಅರ್ಥ ಆಗಲಿ ಅಂತ ಪೂರ್ವಭಾವಿಯಾಗಿ ಇದನ್ನೆಲ್ಲ ಉಪನಿಷತ್ತು ನಮಗೆ ತಿಳಿಸ್ಕೊಡತ್ತೆ. ಈಗ ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂದರೆ, ಯಾವ ಈ ಎರಡೂ ಚೈತನ್ಯ ವಸ್ತುಗಳಿದೆಯೋ, ಪ್ರಾಜ್ಞ ಮತ್ತು ಈಶ್ವರ, ಈ ಎರಡೂ ಚೈತನ್ಯಕ್ಕಿಂತಲೂ ಭಿನ್ನವಾದ ಇನ್ನೊಂದು ಚೈತನ್ಯ ವಸ್ತು ಇದೆ ಅಂತ ಹೇಳಲಿಕ್ಕೆ ಹೊರಟಿದ್ದಾರೆ. ಈಗ ಭಿನ್ನವಾದ ಚೈತನ್ಯ ವಸ್ತು ಇದೆ ಅಂತ ಹೇಳಲಿಕ್ಕೆ ಏನು ಕಾರಣ ಅಂದರೆ, ಈ ಎರಡೂ ಚೈತನ್ಯಕ್ಕೆ ಆಶ್ರಯವಾದದ್ದು ಆ ಚೈತನ್ಯ. ಈ ಹಿಂದೆ ಹೇಳಿದಂತೆ ಈಶ್ವರನಲ್ಲಿರುವಂತಹ ಸರ್ವಜ್ಞತ್ವವನ್ನು ತೆಗೆದರೆ ಯಾವ ಚೈತನ್ಯ ಇದೆಯೋ, ಪ್ರಾಜ್ಞನಲ್ಲಿರುವಂತಹ ಅಲ್ಪಜ್ಞತ್ವವೆಂಬಂತಹ ವಿಶೇಷಣವನ್ನು ತೆಗೆದರೆ ಯಾವ ಚೈತನ್ಯ ಉಳಿಯತ್ತೋ ಆ ಚೈತನ್ಯ ಒಂದೇ ಈ ಎರಡಕ್ಕೂ ಆಶ್ರಯವಾದ ಚೈತನ್ಯ ಅಂತ ಹೇಳಬೇಕಾಗಿದೆ. ಅದನ್ನೇ ವಿವರಣೆ ಮಾಡ್ತಾರೆ. ಈ ಉದಾಹರಣೆಯನ್ನು ಇಟ್ಕೊಂಡೇ ಹೇಳ್ತಾರೆ. ವೃಕ್ಷದ ಉದಾಹರಣೆ, ಕಾಡಿನ ಉದಾಹರಣೆ, ಜಲದ ಉದಾಹರಣೆ, ಜಲಾಶಯದ ಉದಾಹರಣೆ. ನೋಡೋಣ ಗ್ರಂಥ ಪಂಕ್ತಿಯನ್ನು. ವನ ವೃಕ್ಷ ತದವಚ್ಛಿನ್ನ ಆಕಾಶಯೋಹೋ ಜಲಾಶಯ ಜಲ ತದ್ಗತ ಪ್ರತಿಬಿಂಬ ಆಕಾಶಯೋರ್ವ ಆಧಾರಭೂತ ಅನುಪಹಿತ ಆಕಾಶವತ್ ಅನಯೋಹೋ ಅಜ್ಞಾನ ತದುಪಹಿತ ಚೈತನ್ಯಯೋಹೋ ಆಧಾರಭೂತಂ ಯತ್ ಅನುಪಹಿತಂ ಚೈತನ್ಯಂ ತತ್ ತುರೀಯಂ ಇತ್ಯುಚ್ಯತೆ. ತುರೀಯಂ ಅಂದರೆ ನಾಲ್ಕನೆಯದ್ದು ಅಂತ. ಇದನ್ನು ಮೊದಲು ನೋಡೋಣ. ಈ ಚೈತನ್ಯ ಇದೆ ಅಂತ ಹೇಳಿದ್ವಲ್ಲ, ಈ ಚೈತನ್ಯಕ್ಕೆ ಒಂದು ಹೆಸರನ್ನು ಹೇಳಿದ್ದಾರೆ ಉಪನಿಷತ್ತಿನಲ್ಲಿ, ತುರಿಯ ಚೈತನ್ಯ. ಏಕೆ ಅದಕ್ಕೆ ತುರಿಯ ಚೈತನ್ಯ ಅಂತ ಕರೆದಿದ್ದಾರೆ ಅಂದರೆ ನಾಲ್ಕನೆಯದ್ದು ಅಂತ ಅರ್ಥ. ಹಾಗೆ ಮೂರು ಯಾವುದು ಅಂತ ತಿಳ್ಕೊಂಡ್ರೆ ನಾಲ್ಕನೆಯದ್ದು ಯಾವುದು ಅಂತ ಅರ್ಥ ಮಾಡ್ಕೊಳ್ಬಹುದು. ಮೂರು ಯಾವುದು ಅಂದರೆ ಮೂರು ಅವಸ್ಥೆಯನ್ನು ಇಟ್ಟುಕೊಂಡು ಮಾಂಡುಕ್ಯೋಪನಿಷತ್ತು ಜೀವನ ಸ್ವರೂಪವನ್ನು ತಿಳಿಸತ್ತೆ. ಜಾಗೃತ ಪ್ರಜ್ಞ ಅಂದರೆ ಜಾಗೃತ ಅವಸ್ಥೆಯಲ್ಲಿ ಸ್ಥೂಲ ಶರೀರದಲ್ಲಿ ಅಭಿಮಾನವಾದಂತಹ ಚೈತನ್ಯ, ಸ್ವಪ್ನಾವಸ್ಥೆಯಲ್ಲಿ ಅಭಿಮಾನವಾದಂತಹ ಚೈತನ್ಯ, ಇದನ್ನು ನೋಡಿದ್ದೇವೆ ನಿನ್ನೆ. ಅದಕ್ಕೊಂದೊಂದು ಹೆಸರಿದೆ. ಏನು? ವಿಶ್ವ, ತೇಜಸ್ಸು ಅಂದರೆ ಸ್ವಪ್ನದಲ್ಲಿ, ಪ್ರಾಜ್ಞ ಅಂತ ಕಾರಣ ಶರೀರದಲ್ಲಿ. ಯಾವ ಈ ಮೂರು ಅವಸ್ಥೆ ಇದೆಯೋ ಈ ಮೂರು ಅವಸ್ಥೆಗಿಂತಲೂ ಭಿನ್ನವಾದಂತಹ, ಈ ಮೂರು ಅವಸ್ಥೆಗೆ ಕಾರಣವಾದಂತಹ ಒಂದು ಚೈತನ್ಯ ಇದೆ. ಆ ಚೈತನ್ಯಕ್ಕೆ ಹೆಸರು ಯಾವುದು? ತುರಿಯ. ಮೂರನ್ನ ಮೀರಿದ್ದು ತುರಿಯಾವಸ್ಥೆ. ಜಾಗ್ರದ ಅವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತ್ಯಾವಸ್ಥೆ. ಈ ಮೂರೂ ಅವಸ್ಥೆಯನ್ನ ಮೀರಿದಂತಹ ಯಾವ ಅವಸ್ಥೆ ಇದೆಯೋ ಆ ಅವಸ್ಥೆಗೆ ತುರಿಯ ಚೈತನ್ಯ ಅಂತ ಕರೀತೇವೆ. ಈ ತುರಿಯ ಚೈತನ್ಯವೇ ಪರಮಾತ್ಮ ವಸ್ತು. ಈ ಪರಮಾತ್ಮ ವಸ್ತುವೇ ಈ ಭೇದಕ್ಕೆ ಅಜ್ಞಾನ ಉಪಹಿತವಾಗಿ ಭೇದಕ್ಕೆ ಕಾರಣವಾಗಿದೆ. ಭೇದಕ್ಕೆ ಕಾರಣವಾಗಿದೆ ಅಂದರೆ ಏನರ್ಥ? ನಾವು ಭೇದವನ್ನು ನೋಡ್ತೇವೆ ಅಜ್ಞಾನದಿಂದ. ಅಜ್ಞಾನದಿಂದ ಸಮಷ್ಟಿ ವ್ಯಷ್ಟಿ ಅಭಿಪ್ರಾಯದಿಂದ ಮೂರು ಶರೀರವನ್ನು ಕಲ್ಪನೆ ಮಾಡಿಕೊಂಡು ಈಶ್ವರ, ಹಿರಣ್ಯಗರ್ಭ, ವಿರಾಟ್ ಅಂತಲೂ, ಪ್ರಾಜ್ಞಾ, ತೇಜಸ್ಸು, ವೈಶ್ವಾನರ ಅಂತಲೂ ವಿಭಾಗ. ಈ ಆರೂ ವಿಭಾಗಕ್ಕೂ ಭಿನ್ನವಾದಂತಹ ಶುದ್ಧ ಚೈತನ್ಯವೇ ತುರಿಯಾವಸ್ಥೆ, ತುರಿಯ ಚೈತನ್ಯ. ಹೇಗೆ ಈ ಆರಕ್ಕೂ ಕಾರಣವಾಗಿದೆ ಅಂದರೆ ಅದನ್ನು ಹೇಳ್ತಾರೆ ಉದಾಹರಣೆಯೊಂದಿಗೆ. ವನ ವೃಕ್ಷ, ಕಾಡು ಮತ್ತೆ ಮರ, ತದವಚ್ಛಿನ್ನ ಆಕಾಶಯೋಹೋ. ತದವಚ್ಛಿನ್ನ ಅಂದ್ರೇನು? ವನದ ಸುತ್ತಲೂ ಇರುವ ಆಕಾಶ, ಮರದ ಸುತ್ತಲೂ ಇರುವಂತಹ ಆಕಾಶ, ಈ ಹಿಂದೆ ನೋಡಿದ್ದೇವೆ. ಹಾಗೆ ಜಲಾಶಯ ಜಲಗತ ಪ್ರತಿಬಿಂಬ ಆಕಾಶಯೋರ್ವ, ನೀರಿನ ಆಶ್ರಯದಲ್ಲಿ ಅಂದರೆ ಜಲಾಶಯದಲ್ಲಿ ಕಾಣುವ ಆಕಾಶ, ನೀರಿನಲ್ಲಿ ಪ್ರತಿಬಿಂಬಿತವಾದ ಆಕಾಶ. ಈ ಎರಡೂ ಉದಾಹರಣೆಯಲ್ಲಿ ಆಕಾಶ ಹೇಳೋದು ವನದಿಂದ ಆವರಿಸಿದ ಆಕಾಶವಾಗಲಿ, ಮರದಿಂದ ಆವರಿಸಿದ ಆಕಾಶವಾಗಲಿ, ಜಲದಲ್ಲಿ ಪ್ರತಿಬಿಂಬಿತವಾದ ಆಕಾಶವಾಗಲಿ, ಜಲಾಶಯದಲ್ಲಿ ಪ್ರತಿಬಿಂಬಿತವಾದ ಆಕಾಶವಾಗಲಿ, ಇದು ಈ ಆಕಾಶಕ್ಕಿಂತಲೂ ಭಿನ್ನವಾದ ಆಕಾಶವೇ ಪ್ರತಿಬಿಂಬಿತವಾಗಿದೆ, ಭಿನ್ನವಾದ ಆಕಾಶವೇ ಆವರಿಸಲ್ಪಟ್ಟಿದೆ. ಭಿನ್ನವಾದದ್ದು ಅಂದ್ರೆ ಏನರ್ಥ? ಇದಕ್ಕಿಂತಲೂ ಬೇರೆಯಾದಂತಹ ಆಕಾಶ ಇದೆ ಅಂತ ಹೇಳಬೇಕಾಗತ್ತೆ. ಏಕೆಂದರೆ ಜಲಾಶಯದಲ್ಲಿರುವ ಆಕಾಶವೇ ನಿಜವಾದ ಆಕಾಶ ಅಂತ ಹೇಳಲಿಕ್ಕಾಗೋದಿಲ್ಲ, ಪ್ರತಿಬಿಂಬಿತವಾದ ಆಕಾಶ.
ವೃಕ್ಷದಿಂದ ಆವರಿಸಲ್ಪಟ್ಟಿದ್ದು ಮಾತ್ರ ಆಕಾಶ ಅಂತ ಹೇಳಲಿಕ್ಕಾಗೋದಿಲ್ಲ. ಏಕೆ? ಆ ವೃಕ್ಷಾವಚ್ಛಿನ್ನಕ್ಕಿಂತಲೂ ಭಿನ್ನವಾದ ಆಕಾಶ ಇರುತ್ತೆ, ವಿಸ್ತಾರವಾದಂಥ ಆಕಾಶ ಇರುತ್ತೆ. ಹೇಗೆ ಮರ ಹೇಳುವುದು ಇಟ್ಟುಕೊಂಡಾಗ ಮರವನ್ನು ಆವರಿಸಿದ ಆಕಾಶಕ್ಕಿಂತಲೂ ವಿಸ್ತಾರವಾದ ಆಕಾಶ ಯಾವುದು? ಕಾಡನ್ನು ಆವರಿಸಿದ ಆಕಾಶ. ಆ ಕಾಡನ್ನು ಆವರಿಸಿದ ಆಕಾಶಕ್ಕಿಂತಲೂ ಹೊರಗಡೆ ಇರುವಂಥ ಆಕಾಶ ಇನ್ನೂ ವಿಸ್ತಾರವಾಗಿದೆ. ಅಂದರೆ ಇದಕ್ಕಿಂತಲೂ ಭಿನ್ನವಾದ ಆಕಾಶ ಇದೆ ಅಂತ. ಭಿನ್ನವಾದ ಆಕಾಶ ಅಂದ್ರೇನು? ಇದಕ್ಕೆ ಆಧಾರವಾದ ಆಕಾಶ ಅಂತ. ಈ ಪ್ರತಿಬಿಂಬವನ್ನು ಇಟ್ಕೊಂಡಾಗ ಇದು ಸ್ಪಷ್ಟ ಆಗತ್ತೆ. ಜಲದಲ್ಲಿ ಪ್ರತಿಬಿಂಬಿತವಾದಂತಹ ಸೂರ್ಯನ ಪ್ರತಿಬಿಂಬ ಬಿಂಬಕ್ಕಿಂತ ಭಿನ್ನವಾಗಿದೆ ಅಂತ. ಪ್ರತಿಬಿಂಬವೇ ಭಿನ್ನ ಅದೇ ಅಲ್ಲ, ಪ್ರತಿಬಿಂಬಿತವಾದ ಚೈತನ್ಯವೇ ಅಥವಾ ಪ್ರತಿಬಿಂಬಿತವಾದ ಸೂರ್ಯನೇ ಸೂರ್ಯ ಅಲ್ಲ, ಬಿಂಬಭೂತನಾದ ಸೂರ್ಯ ಬೇರೆ ಇದ್ದಾನೆ. ಹಾಗೆ ಈ ಆಕಾಶ ಏನು ಜಲದಲ್ಲಿ ಪ್ರತಿಬಿಂಬಿತವಾಗಿ ತೋರ್ತಾ ಇದೆಯೋ ಆ ಆಕಾಶ ಮೂಲ ಆಕಾಶದ ಪ್ರತಿಬಿಂಬ. ಏನು ಹೇಳಿದಾಗಾಯ್ತು? ಈ ಆಕಾಶಕ್ಕಿಂತಲೂ ಭಿನ್ನವಾದ ಆಕಾಶ ಇದೆ ಅಂತ ಅದನ್ನೇ ಹೇಳ್ತಾರೆ. ಜಲ ತದ್ಗತ ಪ್ರತಿಬಿಂಬ ಆಕಾಶಯೋಹೋ ಆಧಾರಭೂತಂ. ಆಧಾರಭೂತಂ ಅಂದ್ರೇನು? ಇದಕ್ಕೆ, ಈ ಅವಚ್ಛಿನ್ನಕ್ಕೆ ಮತ್ತು ಪ್ರತಿಬಿಂಬಕ್ಕೆ ಕಾರಣವಾದ ಇನ್ನೊಂದು ಆಕಾಶ ಇದೆ, ಅದು ಆಧಾರವಾದ ಆಕಾಶ. ಅನುಪಹಿತ ಆಕಾಶಯೋಹೋ ಅನಯೋಹೋ. ಈಗ ಆಧಾರಭೂತಂ ಅನುಪಹಿತಂ ಅಂತ ಮೂಲವಾದ ಆಕಾಶಕ್ಕೆ ಎರಡು ವಿಶೇಷಣಗಳು. ಆಧಾರಭೂತಂ ಅಂದ್ರೇನು? ಇಲ್ಲಿ ಪ್ರತಿಬಿಂಬ ಆಗಬೇಕು ಅಂದರೆ ಆ ಬಿಂಬಸ್ಥಾನವಾದ ಆಕಾಶ ಬೇರೆ ಇರಬೇಕು, ಅದಕ್ಕೆ ಆಧಾರಭೂತವಾದ ಆಕಾಶ ಅಂತ ಹೇಳಿದ್ದಾರೆ. ಇನ್ನು ಈ ಆಕಾಶ ವನದಿಂದ ಆವರಿಸಲ್ಪಡಬೇಕು ಅಂದರೆ ವನಾವಚ್ಛಿನ್ನ ಆಕಾಶಕ್ಕಿಂತಲೂ ಮೂಲವಾದ ಆಕಾಶ ಬೇರೆ ಇರಬೇಕಾಗತ್ತೆ, ಅದಕ್ಕೆ ಆಧಾರಭೂತವಾದದ್ದು ಅಂತ ಹೇಳಿದ್ದಾರೆ. ಇನ್ನೊಂದು ವಿಶೇಷಣ ಅನುಪಹಿತಂ. ಉಪಹಿತ ಅಂದ್ರೇನು? ಇದನ್ನು ನೋಡಿದ್ದೇವೆ. ಸ್ಫಟಿಕದ ಹತ್ತಿರ ಒಂದು ದಾಸವಾಳ ಇದ್ದಾಗ ರಕ್ತವಾದ ದಾಸವಾಳವಾದರೆ, ಕೆಂಪಾದ ದಾಸವಾಳವಿದ್ದರೆ ಕೆಂಪಾದ ಸ್ಫಟಿಕ ಅಂತ ನಾವು ಹೇಳ್ತೇವೆ. ಉಪಹಿತವಾದಾಗ ಆ ಸ್ಫಟಿಕದ ಹತ್ತಿರ ದಾಸವಾಳ ಇರುವುದಕ್ಕೆ ಉಪಹಿತ ಅಂತ ಹೇಳ್ತೇವೆ, ಸೇರಿರೋದು. ಆ ದಾಸವಾಳವನ್ನು ತೆಗೆದರೆ ಸ್ಫಟಿಕ ಶುದ್ಧವಾಗಿರುತ್ತೆ, ಅನುಪಹಿತವಾದ ಸ್ಫಟಿಕ ಅಂತ ಹೇಳ್ತೇವೆ. ಉಪಹಿತ ಅಂದ್ರೇನು? ಅದರ ಜೊತೆಗಿರೋದು. ಅನುಪಹಿತ ಅಂದರೆ ಜೊತೆಗೆ ಇಲ್ಲದೆ ಇರೋದು. ಉಪಹಿತವಾದದ್ದು ಯಾವುದು? ಪ್ರತಿಬಿಂಬಿತವಾದ ಆಕಾಶ, ವೃಕ್ಷಾವಚ್ಛಿನ್ನವಾದ ಆಕಾಶ, ಅದು ಉಪಹಿತವಾಗಿದೆ, ಸೇರ್ಕೊಂಡಿದೆ. ಅನುಪಹಿತವಾದ ಆಕಾಶ ಅಂದರೆ ಪ್ರತಿಬಿಂಬಕ್ಕಿಂತಲೂ ಭಿನ್ನವಾದ ಮೂಲಸ್ಥಾನವಾದಂತಹ ಆಧಾರಭೂತವಾದಂತಹ ಆಕಾಶ. ಇದು ಬೇರೆ. ಅನುಪಹಿತ ಆಕಾಶವತ್, ಆಕಾಶದಂತೆಯೇ ಅನಯೋಹೋ, ಅನಯೋಹ ಅಂದರೆ ಈಶ್ವರ ಪ್ರಾಜ್ಞಯೋಹೋ ಅಜ್ಞಾನ ತದುಪಹಿತಂ. ಎರಡೂ ಕಡೆ ಅಜ್ಞಾನ ಇದೆ, ಈಶ್ವರನಲ್ಲೂ ಅಜ್ಞಾನ ಇದೆ, ಪ್ರಾಜ್ಞನಲ್ಲೂ ಅಜ್ಞಾನ ಇದೆ. ವ್ಯತ್ಯಾಸ ಏನು? ಸಮಷ್ಟಿ ಅಭಿಪ್ರಾಯವಾಗಿ ಅಜ್ಞಾನದಲ್ಲಿ ಉಪಹಿತನಾದವನು ಈಶ್ವರ, ವ್ಯಷ್ಟಿಯಾಗಿ ಉಪಹಿತನಾದವನು ಪ್ರಾಜ್ಞ. ಇನ್ನು ಆ ಎರಡಕ್ಕೂ ತದುಪಹಿತಂ, ಆ ಉಪಹಿತವಾದಂತಹ ಚೈತನ್ಯಕ್ಕೂ ಭಿನ್ನವಾದ ಚೈತನ್ಯಯೋಹೋ ಆಧಾರಭೂತಂ. ಹೇಗೆ ಜಲಾಶಯಗತವಾದಂತಹ ಆಕಾಶಕ್ಕೆ ಆಧಾರಭೂತವಾದ ಆಕಾಶ ಬೇರೆ, ವನಾವಚ್ಛಿನ್ನ ಆಕಾಶಕ್ಕೆ ಆಧಾರವಾದ ಆಕಾಶ ಬೇರೆ, ಹಾಗೆಯೇ ಈ ಎರಡೂ ಉಪಹಿತವಾದಂತಹ ಈಶ್ವರ ಪ್ರಾಜ್ಞನಿಗೆ ಆಧಾರಭೂತವಾದಂತಹ ಯತ್ ಅನುಪಹಿತಂ. ಅನುಪಹಿತಂ ಅಂದ್ರೇನು? ಅಜ್ಞಾನದೊಂದಿಗೆ ಸಂಬಂಧವನ್ನು ಹೊಂದದೇ ಇರುವ ಅಂತ. ಉಪಹಿತಂ ಅಂದರೆ ಅಜ್ಞಾನದೊಂದಿಗೆ ಸಂಬಂಧವನ್ನು ಹೊಂದಿದ್ದು, ಅಜ್ಞಾನ ಉಪಹಿತಂ. ಅನುಪಹಿತಂ ಅಂದರೆ ಅಜ್ಞಾನದಿಂದ ಉಪಹಿತವಾಗದೇ ಇರುವಂತಹ, ಅಜ್ಞಾನದ ಸಂಬಂಧ ಇಲ್ಲದೇ ಇರುವಂತಹ ಒಂದು ಚೈತನ್ಯ ಇದೆ. ಇದು ನಮಗೆ ಉಪನಿಷತ್ತು ಹೇಳಿದ್ರಷ್ಟೇ ಅರ್ಥ ಆಗತ್ತೆ, ನಮಗೆ ಅರ್ಥ ಆಗೋದಿಲ್ಲ. ನಮಗೆ ಯಾವುದು ಅರ್ಥ ಆಗೋದಿಲ್ವೋ ಅದನ್ನು ಉಪನಿಷತ್ ಬೋಧಿಸತ್ತೆ. ಪ್ರತ್ಯಕ್ಷೇಣ ಅಥವಾ ಅನುಮಾನೇನವಾ ಯಾವ ಅರ್ಥವನ್ನು ನಮಗೆ ತಿಳಿಲಿಕ್ಕಾಗೋದಿಲ್ವೋ ಅದನ್ನು ಬೋಧಿಸಲಿಕ್ಕೆ ಶಾಸ್ತ್ರ ಬೇಕು. ಶಾಸ್ತ್ರ ಹೇಳ್ತಾ ಇದೆ, ಈ ಈಶ್ವರನಿಗೂ ಮತ್ತು ಪ್ರಾಜ್ಞನಿಗೂ ಅನುಪಹಿತವಾದಂತಹ, ಅಂದರೆ ಆ ಅಜ್ಞಾನಕ್ಕೆ ಅನುಪಹಿತವಾದಂತಹ ಒಂದು ಶುದ್ಧವಾದಂತಹ ಚೈತನ್ಯ ಇದೆ. ಅನುಪಹಿತಂ ಚೈತನ್ಯಂ ತತ್, ಆ ಚೈತನ್ಯವನ್ನು ತುರೀಯಂ ಇತ್ಯುಚ್ಯತೆ, ನಾಲ್ಕನೆಯ ಚೈತನ್ಯ ಅಂತ ಕರೀತೇವೆ. ಅರ್ಥ ಆಯಿತು ಅಂದ್ಕೊಳ್ತೇನೆ. ಮತ್ತೆ ಇನ್ನೊಂದು ಬಾರಿ ಇದನ್ನು ಓದಿ ಇನ್ನೊಂದು ಬಾರಿ ಕೇಳಿದರೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಇದನ್ನೇ ಉಪನಿಷತ್ತಿನ ವಾಕ್ಯವನ್ನು ಇಲ್ಲಿ ತರ್ತಾರೆ. ಶಾಂತಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ. ಈ ಎಲ್ಲ ಅವಸ್ಥೆಯನ್ನು ವಿವರಣೆ ಮಾಡಿ ಮಾಡಿ ಉಪನಿಷತ್ತು ಈ ಮಾತನ್ನು ಹೇಳುತ್ತೆ. ಏನು ಹೇಳುತ್ತೆ? ಈ ತುರಿಯ ಚೈತನ್ಯ ಅತ್ಯಂತ ಶಾಂತವಾಗಿದೆ, ಶಿವಂ ಅತ್ಯಂತ ಪವಿತ್ರವಾಗಿದೆ, ಅಶುದ್ಧವಲ್ಲ ಅಂತ. ಅದ್ವಯಂ ಶಿವಂ ಅದ್ವೈತಂ ಅಂದರೆ ಇಲ್ಲಿ ಸ್ಪಷ್ಟವಾಗಿ ಅದ್ವೈತಂ ಅಂತ ಅದ್ವೈತ ಶಬ್ದವೇ ಇದೆ. ಮತ್ತು ಅದ್ವೈತವನ್ನು ಶಂಕರರು ಹೇಳಿದರು ಅಂತ ಹೇಳೋದು ಬೇಡ, ಉಪನಿಷತ್ತು ಹೇಳ್ತಾ ಇದೆ ಶಿವಂ ಅದ್ವೈತಂ.
ಅಂದರೆ ಈಶ್ವರ ಚೈತನ್ಯ ಮತ್ತು ಪ್ರಾಜ್ಞ ಚೈತನ್ಯಕ್ಕೆ ಆಧಾರವಾದಂಥದ್ದು ಅದ್ವೈತವಾದ ಚೈತನ್ಯ, ಅಭೇದವಾದಂತಹ ಚೈತನ್ಯ. ಆ ಚೈತನ್ಯವೇ ಚತುರ್ಥಂ. ಚತುರ್ಥಂ ಮನ್ಯಂತೆ, ನಾಲ್ಕನೆಯದು ಅಂತ ಹೇಳಲ್ಪಡತ್ತೆ. ಮನ್ಯಂತೆ ಅಂತ ಹೇಳಿದ್ದಾರೆ. ಮನ್ಯಂತೆ ಅಂತ ಹೇಳೋದರ ತಾತ್ಪರ್ಯ ಏನು? ವಸ್ತುತಃ ಅದು ನಾಲ್ಕನೇ ಚೈತನ್ಯ ಅಲ್ಲ. ವಸ್ತುತಃ ಆತ್ಮನಿಗೆ ಮೂರು ಅವಸ್ಥೆ, ಅದಕ್ಕೆ ಭಿನ್ನವಾದ ಒಂದು ಅವಸ್ಥೆ ಅಂತಿಲ್ಲ. ಆ ಅವಸ್ಥೆ ಇವನ ಅಜ್ಞಾನದಿಂದ ಇವನಿಗೆ ಬಂದ ಶರೀರವನ್ನು ಇಟ್ಟುಕೊಂಡು ಸ್ಥೂಲ ಸೂಕ್ಷ್ಮ ಕಾರಣ ಎಂಬಂತಹ ಉಪಾಧಿಯಿಂದ ಇರುವುದು, ನಿಜವಾಗಿಲ್ಲ. ಅದಕ್ಕೇನು ಹೇಳ್ತಾರೆ? ಮನ್ಯಂತೆ, ಪಂಡಿತಂ ಮನ್ಯಮಾನಾಹ ಅಂತ ಹೇಳ್ತಾರೆ. ಅವನು ಪಂಡಿತ ಅಲ್ಲ. 10 ಜನರ ಜೊತೆಗೆ 10 ಜನ ಪಂಡಿತರಿದ್ದಾರೆ, ಅವ್ರ ಜೊತೆಗೆ ಅವರಂತೆ ವಿಭೂತಿ ಪಟ್ಟೆ ಹಾಕ್ಕೊಂಡು ಒಳ್ಳೆ ಶಾಲು ಹೊದ್ಕೊಂಡು ಕೂತ್ಕೊಂಡ್ರೆ ನೋಡಿದವ್ರು ಏನು ಹೇಳ್ತಾರೆ? ಅವ್ರ ಜೊತೆಗಿದ್ದಾನಲ್ಲ ಇವನು ಪಂಡಿತ ಅಂತ ಅಂದ್ಕೊಳ್ತಾರೆ. ಅದಕ್ಕೇನು ಹೇಳ್ತಾರೆ? ಪಂಡಿತಂ ಮನ್ಯಮಾನಾಹ ಅಂತ ಕರೀತಾರೆ. ಅದಕ್ಕೆ ಮನ್ಯಂತೆ, ಚತುರ್ಥಂ ಮನ್ಯಂತೆ, ನಾಲ್ಕನೆಯದು ಅಂತ ತಿಳ್ಕೊಳ್ತಾರೆ. ವಸ್ತುತಃ ನಾಲ್ಕು ಹೇಳುವುದಿಲ್ಲ ಅಲ್ಲಿ, ಮೂರು ಇದ್ರೆ ತಾನೇ ನಾಲ್ಕು, ಇರೋದು ಒಂದೇ. ಅದಕ್ಕೆ ಅದ್ವೈತಂ ಅಂತ ಹೇಳಿದ್ದಾರೆ. ಅದೇ ಆತ್ಮ, ಸ ಆತ್ಮ ಸಹ, ಆ ಯಾವ ಚತುರ್ಥವಾದಂತಹ ಶುದ್ಧವಾದಂತಹ ಚೈತನ್ಯ ವಸ್ತು ಇದೆಯೋ ಅದೇ ಆತ್ಮವಸ್ತು. ಸ ಆತ್ಮ ಸ ವಿಜ್ಞೇಯ, ಅದನ್ನೇ ತಿಳ್ಕೊಳ್ಬೇಕು. ಯಾವುದನ್ನ? ಚತುರ್ಥವಾದಂತಹ ಶುದ್ಧವಾದ ಚೈತನ್ಯವನ್ನು ತಿಳ್ಕೊಳ್ಬೇಕು ಹೇಳೋದು ಈ ಒಂದು ಘಟ್ಟದ ಪ್ರಮುಖವಾದ ತಾತ್ಪರ್ಯ. ಈಗ ಅಭೇದವನ್ನು ಸ್ಪಷ್ಟವಾಗಿ ಗ್ರಂಥಕಾರರು ತೋರಿಸ್ಕೊಡ್ತಾರೆ. ಭೇದ ಹೇಳೋದು ಔಪಾಧಿಕವಾದದ್ದು, ಅಭೇದ ಹೇಳೋದು ನಿಜವಾದದ್ದು. ಗ್ರಂಥದ ಪಂಕ್ತಿ ಹೀಗಿದೆ: ಇದಮೇವ ತುರೀಯಂ ಶುದ್ಧ ಚೈತನ್ಯಂ ಅಜ್ಞಾನಾದಿ ತದುಪಹಿತ ಚೈತನ್ಯಾಭ್ಯಾಂ ತಪ್ತ ಅಯಃಪಿಂಡವತ್ ವಿವಿಕ್ತಂ ಸತ್ ಮಹಾವಾಕ್ಯಸ್ಯ ವಾಚ್ಯಂ ಅವಿವಿಕ್ತಂ ಸನ್ ಮಹಾವಾಕ್ಯಸ್ಯ ವಾಚ್ಯಂ ವಿವಿಕ್ತಂ ಸಂ ಲಕ್ಷ್ಯಂ ಇತಿ ಚ ಉಚ್ಯತೆ. ಯಾವ ಈ ತುರಿಯ ಚೈತನ್ಯ ಇದೆಯೋ, ಇದಮೇವ ತುರಿಯಂ ಶುದ್ಧಂ ಚೈತನ್ಯಂ, ಅದಕ್ಕೆ ವಿಶೇಷಣ ಶುದ್ಧಂ ಚೈತನ್ಯಂ ಅಂತ ವಿಶೇಷಣ ಏಕೆ? ಅಜ್ಞಾನ ಉಪಹಿತವಾಗಿ ಇಲ್ಲ ಅಂತ ಬೋಧಿಸಲಿಕ್ಕೆ ಏನು ಹೇಳಿದ್ದಾರೆ? ಶುದ್ಧಂ ಚೈತನ್ಯಂ ಅಂತ ವಿಶೇಷಣವನ್ನು ಹೇಳಿದ್ದಾರೆ. ಮತ್ತು ಚೈತನ್ಯದಲ್ಲಿ ಅಶುದ್ಧ ಚೈತನ್ಯ ಶುದ್ಧ ಚೈತನ್ಯ ಅಂತ ಭೇದ ಇಲ್ಲ. ಅಶುದ್ಧ ಚೈತನ್ಯ ಆಗೋದು ಯಾವಾಗ? ಅಜ್ಞಾನದ ಉಪಹಿತತ್ವ ಬಂದಾಗ. ಅಜ್ಞಾನ ಉಪಹಿತತ್ವ ಇಲ್ಲ ಅಂತ ಹೇಳೋದು ಹೇಗೆ? ಶುದ್ಧ ಚೈತನ್ಯ ಅಂತ ಹೇಳುವ ಮುಖೇನವಾಗಿ ಹೇಳೋದು ಹೊರತು ಚೈತನ್ಯದಲ್ಲಿ ಶುದ್ಧ ಚೈತನ್ಯ ಅಶುದ್ಧ ಚೈತನ್ಯ ಅಂತ ವಿಭಾಗ ಇಲ್ಲ.
ನಮಗೆ ತಿಳುವಳಿಕೆಗಾಗಿ ಸದಾನಂದರು ಹೀಗೆ ಹೇಳ್ತಿದ್ದಾರೆ, ಅದು ಅಶುದ್ಧ ಚೈತನ್ಯ, ಅಜ್ಞಾನ ಉಪಹಿತವಾದ ಚೈತನ್ಯ. ಅಜ್ಞಾನ ಉಪಹಿತವಲ್ಲದೇ ಇರುವ ಚೈತನ್ಯ ಶುದ್ಧ ಚೈತನ್ಯ. ಇದು ಅಜ್ಞಾನಾದಿ ತದುಪಹಿತ ಚೈತನ್ಯಾಭ್ಯಾಂ. ಉಪಹಿತವಾದಂಥದ್ದು ಅನುಪಹಿತವಾದಂಥದ್ದು ಅಂತ ಹೇಳಿದಾಗ ಅರ್ಥ ಆಯಿತು ಅಂದ್ಕೊಳ್ತೇನೆ. ಉಪಹಿತ ಅಂದ್ರೇನು? ಸೇರಿರೋದು. ಅನುಪಹಿತ ಅಂದರೆ ಸೇರದೇ ಇರೋದು. ಯಾವುದರ ಒಟ್ಟಿಗೆ ಸೇರೋದು? ಅಜ್ಞಾನದ ಒಟ್ಟಿಗೆ ಸೇರೋದು. ಅಜ್ಞಾನದ ಒಟ್ಟಿಗೆ ಸೇರಿ ಅನ್ಯೋನ್ಯಸ್ಮಿನ್ ಅನ್ಯೋನ್ಯಾತ್ಮಕಾಂ ಅನ್ಯೋನ್ಯಾತ್ಮಕತಾ ಮಧ್ಯಸ್ಯ ಅಂತ ಭಾಷ್ಯಕಾರ ಬರೀತಾರೆ. ಆತ್ಮನ ಧರ್ಮವನ್ನು ಅಜ್ಞಾನದಲ್ಲಿ, ಅಜ್ಞಾನದ ಧರ್ಮವನ್ನು ಆತ್ಮನಲ್ಲಿ, ಹೀಗೆ ಎರಡೂ ಬೇರೆಯನ್ನ ಒಂದಾಗಿ ಹೇಳೋದು. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ತಪ್ತ ಅಯಃಪಿಂಡವತ್. ಅಯಃಪಿಂಡ ಅಂದರೆ ಕಬ್ಬಿಣದ ಗುಂಡು. ಕಬ್ಬಿಣದ ಗುಂಡು ಬೆಂಕಿಯಲ್ಲಿ ಕಾಯಿಸಿದಾಗ ಏನಾಗತ್ತೆ? ಕೆಂಪಾಗಿ ಕಾದು ಅಗ್ನಿಯಂತೆ ಸುಡುವಂತಹ ಸಾಮರ್ಥ್ಯವನ್ನು ಹೊಂದತ್ತೆ. ಅಯೋದಹತಿ, ಕಬ್ಬಿಣವು ಸುಡುತ್ತದೆ ಅಂತ ಪ್ರಯೋಗ. ಕೆಂಪಾದಂತಹ ಕಬ್ಬಿಣದ ಗುಂಡನ್ನು ನಾವು ಕೈಯಲ್ಲಿ ಮುಟ್ಟಿದ್ರೆ ಏನು ಹೇಳ್ತೇವೆ? ಅಯೋದಹತಿ, ಓಹೋ ಕಬ್ಬಿಣ ನನ್ನನ್ನು ಸುಟ್ಟಿತು ಅಂತ ಹೇಳ್ತೇವೆ. ವಸ್ತುತಃ ವಿಚಾರ ಮಾಡಿದರೆ ಅಲ್ಲಿ ಸುಡುವಂಥದ್ದು ಕಬ್ಬಿಣದಲ್ಲಿದೆಯೋ ಅಥವಾ ಅಗ್ನಿಯಲ್ಲಿದೆಯೋ? ಇರೋದು ಅಗ್ನಿಯ ಗುಣ ಸುಡುವುದು. ಆದರೆ ಹೇಳೋದೇನು? ಕಬ್ಬಿಣವು ಸುಟ್ಟಿತು ಅಂತ ಹೇಳ್ತೇವೆ. ಅಯೋದಹತಿ ಇತಿವತ್ತು ತಪ್ತ ಅಯಃಪಿಂಡವತು. ತಪ್ತ ಅಂದರೆ ಕಾದಿರುವಂತಹ ಅಂತ, ಕಾದಿರುವಂತಹ ಕಬ್ಬಿಣದ ಗುಂಡಂತೆ ಅಂತ ಉದಾಹರಣೆಯನ್ನು ಕೊಡ್ತಾರೆ. ಇದನ್ನು ಮೊದಲು ಅರ್ಥ ಮಾಡಿಕೊಳ್ಳೋಣ. ವಿವಿಕ್ತಂ ಸತು ಮಹಾವಾಕ್ಯಸ್ಯ ವಾಚ್ಯಂ, ಅವಿವಿಕ್ತಂ ಸತು ಮಹಾವಾಕ್ಯಸ್ಯ ವಾಚ್ಯಂ, ವಿವಿಕ್ತಂ ಸನ್ ಲಕ್ಷ್ಯಮಿತಿ ಚ ಉಚ್ಯತೆ. ತುಂಬ ಗಂಭೀರವಾದ ವಿಚಾರ ಇದೆ. ಏಕೆಂದರೆ ಇದು ಶಾಸ್ತ್ರದ ಪ್ರಕ್ರಿಯೆ. ಲಕ್ಷ್ಯಾರ್ಥ ಮತ್ತು ವಾಚ್ಯಾರ್ಥ ಅಂತ ಒಂದು ಶಬ್ದಕ್ಕೆ ಎರಡು ಅರ್ಥವನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಆ ವಾಚ್ಯಾರ್ಥ ಲಕ್ಷ್ಯಾರ್ಥ ಅಂದರೆ ಏನು ಅಂದರೆ, ಇದರ ಸಂಪೂರ್ಣ ವಿವರಣೆಯನ್ನು ಇದೇ ಗ್ರಂಥದಲ್ಲಿ ತತ್ವಮಸಿ ಎಂಬಂತಹ ಮಹಾವಾಕ್ಯದ ವಿವರಣೆಯಲ್ಲಿ ಗಂಗಾಯಾಂ ಘೋಷಃ ಶೋಣೋ ಧಾವತಿ ಇತ್ಯಾದಿ ಉದಾಹರಣೆಯೊಂದಿಗೆ ವಿವರಣೆ ಮಾಡ್ತಾರೆ. ಆ ವಿವರಣೆಯನ್ನಲ್ಲೇ ನೋಡೋಣ, ಏಕೆ ಇಲ್ಲೇ ಹೇಳಿಬಿಟ್ರೆ ಮತ್ತಲ್ಲಿ ಅಸ್ವಾರಸ್ಯ ಆಗತ್ತೆ. ಈಗ ಇಷ್ಟು ತಿಳ್ಕೊಳ್ಬೇಕು. ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ ಅಂದರೆ ಏನು ಅಂದರೆ, ಒಂದು ಶಬ್ದವನ್ನು ಕೇಳಿದಾಗ ಅದರ ಅರ್ಥವನ್ನು ಹಾಗೆ ಗ್ರಹಣ ಮಾಡೋದಕ್ಕೆ ವಾಚ್ಯಾರ್ಥ ಅಂತ ಹೇಳ್ತೇವೆ. ಸ್ವಲ್ಪ ಅರ್ಥವನ್ನು ಬಿಟ್ಟು ಆ ಶಬ್ದವನ್ನಿಟ್ಟುಕೊಳ್ಳೋದು, ಬೇರೆ ಅರ್ಥವನ್ನು ತಿಳ್ಕೊಳ್ಳೋದು, ಇದಕ್ಕೆ ಲಕ್ಷ್ಯಾರ್ಥ ಅಂತ ಹೇಳ್ತೇವೆ.
ನಾವು ದೈನಂದಿನ ವ್ಯವಹಾರದಲ್ಲಿ ನೋಡೋಣ. ಒಬ್ಬವನು ಹಾಲು ವ್ಯಾಪಾರ ಮಾಡುವವನು ಇರ್ತಾನೆ, ಅವನ ಹೆಸರು ಬೇರೆ ಇರುತ್ತೆ. ಏನು ಕರಿತೇವೆ ನಾವು? ಏ ಹಾಲು ಇಲ್ಬಾ ಅಂತ ಕರೀತೇವೆ. ಅಥವಾ ಆಟೋ ಓಡಿಸೋನು, ಅವನ ಹೆಸರು ಬೇರೆ ಇರುತ್ತೆ, ಕರೆಯೋದೇನು? ಏ ಆಟೋ ಅಂತ ಕರೀತೇವೆ. ಆದರೆ ಇವು ಲಕ್ಷ್ಯಾರ್ಥ ಅಂತ ಹೇಳಲ್ಪಡುತ್ತೆ. ಆಟೋ ಅಂತ ಕರೆದಾಗ ಆಟೋ ಬರಲ್ಲ, ಆಟೋ ಓಡಿಸೋನು ಬರಬೇಕಲ್ಲಿ, ಆಟೋ ತಗೊಂಡು ಬರ್ತಾನೆ. ಇದಕ್ಕೆ ಶಾಸ್ತ್ರೀಯ ಉದಾಹರಣೆ ಗಂಗಾಯಾಮ್ ಗೋಶಃ ಅಂತ. ಗಂಗೆಯಲ್ಲಿ ಗೊಲ್ಲರ ಹಳ್ಳಿ ಇದೆ ಅಂತ ಹೇಳಿದಾಗ ವಾಚ್ಯಾರ್ಥ ಏನಾಗತ್ತೆ? ಗಂಗೆ ಅಂದರೆ ಗಂಗೆಯ ನದಿ, ಆ ನದಿಯ ಮಧ್ಯದಲ್ಲಿ ಗೊಲ್ಲರ ಹಳ್ಳಿ ಇದೆ ಅಂತ ವಾಚ್ಯಾರ್ಥ. ಅದು ಸಂಭವವಾಗತ್ತಾ? ನದಿ ಮಧ್ಯದಲ್ಲಿ ದೊಡ್ಡ ಪ್ರವಾಹದಲ್ಲಿ ಒಂದು ಹಳ್ಳಿ ಇದೆ, ಒಂದು ಮನೆ ಇದೆ ಅಂತ ಯಾರಾದರೂ ಹೇಳಿದರೆ ನಾವು ಅದನ್ನು ಒಪ್ತೇವಾ? ಒಪ್ಪೋದಿಲ್ಲ. ಆದರೆ ಪ್ರಾಮಾಣಿಕವಾದ ವ್ಯಕ್ತಿಯೇ ಹೇಳಿದ್ದಾನೆ. ಆಗ ನಾವು ಏನು ತಿಳ್ಕೊಳ್ತೇವೆ? ಓಹೋ, ಅವನು ಹೇಳಿದ ಅರ್ಥ ಹೀಗೆ, ನದಿ ಮಧ್ಯದಲ್ಲಿದೆ ಅಂತ ಅರ್ಥ ಅಲ್ಲ, ಆ ನದಿಯ ತೀರದಲ್ಲಿ ಈ ಒಂದು ಗೊಲ್ಲರ ಹಳ್ಳಿ ಇದೆ, ಈ ಮನೆ ಇದೆ. ಏಕೆ? ಅವನು ಹೇಳಿದ್ದು ಪ್ರಾಮಾಣಿಕವಾದ ವ್ಯಕ್ತಿ, ಅವನು ಹೇಳಬೇಕಿದ್ರೆ ಪ್ರಾಮಾಣಿಕವಾದ ಮಾತನ್ನೇ ಹೇಳಬೇಕು. ಆದ್ದರಿಂದ ಆ ವಾಕ್ಯವನ್ನು ಈ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ತೇವೆ. ಈ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಲಕ್ಷ್ಯಾರ್ಥ ಅಂತ ಹೇಳ್ತೇವೆ. ವಾಚ್ಯಾರ್ಥವನ್ನು ಬಿಡ್ತೇವೆ, ಲಕ್ಷ್ಯಾರ್ಥವನ್ನು ಇಟ್ಕೊಳ್ತೇವೆ. ಇದರ ವಿವರಣೆ ಮುಂದೆ ನೋಡೋಣ. ಈಗ ತತ್ವಮಸಿ ಎಂಬಂತಹ ಮಹಾವಾಕ್ಯದಲ್ಲೂ ಕೂಡ ಎರಡಿದೆ, ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ ಎಂಬುದಾಗಿ. ಅದನ್ನು ವಿಭಾಗ ಮಾಡಿ ತಿಳಿದಾಗ ಮಾತ್ರ ಗೊತ್ತಾಗತ್ತೆ. ಆ ವಿಭಾಗವನ್ನು ಉದಾಹರಣೆ ಮೂಲಕ ತಿಳಿಸ್ಕೊಡ್ತಾರೆ. ಕೆಂಪಾದಂತಹ ಕಬ್ಬಿಣದ ಗುಂಡು ಅಂತ. ಈ ವಿವರಣೆಯನ್ನು ಮುಂದೆ ನೋಡೋಣ ಅಂತ ಹೇಳಿ ಈ ದಿವಸದ ವ್ಯಾಖ್ಯಾನವನ್ನು ಇಲ್ಲೇ ಮುಗಿಸೋಣ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ ಮನಸಗೋಚರಂ ಆತ್ಮಾನಂ ಖಿಲಾಧಾರಂ ಆಶ್ರಯೇಭೀಷ್ಟ ಸಿದ್ಧಯೇ.